ಜೈನ್ ಸಮಾಜದ ಸೇವಾ ಭಾವನೆ ಶ್ಲಾಘನೀಯ, ಶಾಸಕ ಸಿಮೆಂಟ್ ಮಂಜು. ಜೈನ್ ಸಮಾಜದ ಸೇವಾ ಭಾವನೆ ಅತ್ಯಂತ ಶ್ಲಾಘನೀಯವಾಗಿದೆ ಎಂದು ಶಾಸಕ ಸಿಮೆಂಟ್ ಮಂಜು ಹೇಳಿದರು. ಪಟ್ಟಣದ ಅಶೋಕ ರಸ್ತೆಯ ಕುಂಥುನಾಥ ಜೈನ ದೇವಸ್ಥಾನದ ಆವರಣದಲ್ಲಿ ಎಸ್ಪಿ ಓಸ್ವಾಲ್ ಅಂಡ್ ಕೋ ವತಿಯಿಂದ ನಿರ್ಮಾಣ ಮಾಡಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿದ ನಂತರ ಜೈನ್ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಜನಸಾಮಾನ್ಯರ ಎಸ್ಪಿ ಓಸ್ವಾಲ್ ಅಂಡ್ ಕೋ ವತಿಯಿಂದ ಅಂಡ್ ಕೋ ಅವರ ಕುಟುಂಬದವರು ಕುಡಿಯುವ ನೀರಿನ ಘಟಕವನ್ನ ನಿರ್ಮಾಣ ಮಾಡಿರುವುದು ಶ್ಲಾಘನೀಯ. ಇಂದಿನ ಲೋಕಾರ್ಪಣೆಗೊಂಡಿರುವ ಶುದ್ಧ ನೀರಿನ ಘಟಕವು ಜೈನ್ ಸಮಾಜದ ಸೇವಾ ಮನೋಭಾವನೆಯ ಪ್ರತೀಕವಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಮೊದಲ ಬಾರಿ ಪ್ರಧಾನಿಯಾದಾಗ ದೇಶಾದ್ಯಂತ ಶೌಚಾಲಯಗಳ ನಿರ್ಮಾಣಕ್ಕೆ ಆದ್ಯತೆ ನೀಡಿದರು. ಇದೀಗ ಪ್ರತಿ ಮನೆಗೂ ಶುದ್ಧ ಕುಡಿಯುವ ನೀರನ್ನ ನೀಡಬೇಕೆಂಬ ನಿಟ್ಟಿನಲ್ಲಿ ಜಲಜೀವನ್ ಮಿಷನ್ ಯೋಜನೆಯನ್ನ ಜಾರಿಗೆ ಉತ್ತರ ಪ್ರದೇಶಗಳಲ್ಲಿ ಜಲಜೀವನ್ ಮಿಷನ್ನಡಿ ಹಲವೆಡೆ ಶುದ್ಧ ಕುಡಿಯುವ ನೀರನ್ನ ನೀಡಲಾಗಿದೆ. ಪಟ್ಟಣದ ಜನರ ಅನುಕೂಲಕ್ಕಾಗಿ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಫಿಲ್ಟರ್ ಹೌಸ್ ಆಧುನೀಕರಣ ಮಾಡಲಾಗುತ್ತಿದ್ದು, ಶೀಘ್ರದಲ್ಲಿ ಶುದ್ಧ ಕುಡಿಯುವ ನೀರು ಪಟ್ಟಣದಲ್ಲಿ ಲಭ್ಯವಾಗಲಿದೆ ಎಂದು ಇಂತಹ ಪುಣ್ಯ ಕಾರ್ಯಕ್ಕೆ ಚಾಲನೆ ನೀಡಿರುವುದು ನನ್ನ ಭಾಗ್ಯ ಎಂದು ತಿಳಿಸಿದರು.
ಪ್ರವೀಣ್ ಭಾಯ್ ಇರ್ಬೋದು, ಆನಂದ್ ಭಾಯ್ ಇರ್ಬೋದು, ನಮ್ಮ ಪುರಸಭಾ ಅಧ್ಯಕ್ಷರಾದಂತಹ ಜ್ಯೋತಿ ರಾಜ್ಕುಮಾರ್ ಅವರು, ವನಜಾಕ್ಷಿ ಅವರು, ವಿದ್ಯಾ ಶೆಟ್ಟಿ ಅವರು, ಅದೇ ರೀತಿಯಲ್ಲಿ ಚೀಫ್ ಆಫೀಸರ್ ಇದ್ದಾರೆ, ಸಂತೋಷ್ ಭಾಯ್ ಇದ್ದಾರೆ, ಜ್ಞಾನು ಭಾಯ್ ಇದ್ದಾರೆ. ಅದೇ ರೀತಿಯಲ್ಲಿ ಎಲ್ಲಕ್ಕಿಂತ ನನಗೆ ವಿಶೇಷವಾಗಿ ಇವತ್ತು ವೇದಿಕೆ ಮೇಲೆ ಅಂದ್ರೆ ನಮ್ಮ ಪ್ರವೀಣ್ ಭಾಯ್ ಅವರ ಮಾತಾಜಿ ಅವರು, ಕೃಷ್ಣಾದೇವಿ ಅವರು. ಈ 88ನೇ ವಯಸ್ಸಿನಲ್ಲೂ ಕೂಡ ಇಷ್ಟೊಂದು ಅವ್ರು ಇಲ್ಲೇ ಕೂರ್ತೀನಿ ಅಂತ ಹೇಳಿದ್ರು, ಪ್ರವೀಣ್ ಭಾಯ್ ಪಕ್ಕದಲ್ಲೇ ಕೂರ್ತೀನಿ ಅಂತ ಹೇಳಿದ್ರು. ಅಂದ್ರೆ ಅವ್ರ ಇಚ್ಛಾಶಕ್ತಿ ಎಷ್ಟಿದೆ ಅಂತ ಹೇಳಿದ್ರೆ, ನಿಜವಾಗ್ಲೂ ನಾವು ಈ ವಯಸ್ಸಿಗೆ ಇಲ್ಲಿಂದ ಇನ್ನು ಪಕ್ಕದಲ್ಲಿ ಕೂರ್ಬೇಕು ಅಂದ್ರೆ ಆಗಲ್ಲ, ಆ ಪರಿಸ್ಥಿತಿ ಆಗಿದೆ. ಆದ್ರೆ ಅವ್ರ ವಯಸ್ಸಲ್ಲಿ ನನಗೆ ಇನ್ನೊಂದು ವಿಚಾರ ಕೇಳ್ಪಟ್ಟೆ, 88 ವರ್ಷದಲ್ಲಿ 44 ವರ್ಷಗಳು ಊಟನೇ ಮಾಡಿಲ್ಲ. ಅಂದ್ರೆ ಕಠೋರ ವ್ರತ. ನಾನು ಈ ನಿಮ್ಮ ಜೈನ್ಸ್ ಅಲ್ಲಿ ನಾನು ತುಂಬಾ ಉಪವಾಸ ಮಾಡೋದು ನೋಡಿದ್ದೀನಿ. ಆಕ್ಚುಲಿ ಮೊನ್ನೆ ನಿಮ್ಮ ಮನೆಗೆ ಹೋಗಿದ್ದು, ನಿಮ್ಮನೇಲೂ ಕೂಡ ತಿಂಗಳಗಟ್ಟಲೆ ಏನು ತಿನ್ನದೆ ಉಪವಾಸ ಇರ್ತಕ್ಕಂಥ ಕಠೋರ ವ್ರತವನ್ನ ಮಾಡ್ತಕ್ಕಂಥದ್ದು ನಿಮ್ಮ ಸಮಾಜದಲ್ಲಿ ಬೇರೆ ಎಲ್ಲೂ ಕೂಡ ಈ ರೀತಿ ಮಾಡಲ್ಲ. ನಮಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಮತ್ತೆ ಒಂದೊಂದು ಊಟ ಎಲ್ಲ ತಿನ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಇಷ್ಟೊಂದು ದೊಡ್ಡ ಕಠೋರವಾದ ವ್ರತವನ್ನ ಮಾಡಿ ಆ ಭಗವಂತ ನಿಮ್ಗೆ ಇನ್ನೂ ಇನ್ನೂ ಹಲವಾರು ವರ್ಷಗಳು ನಿಮ್ಗೆ ಆರೋಗ್ಯವನ್ನು ಕೊಡಲಿ ಅಂತೇಳಿ ಆ ಭಗವಂತನಲ್ಲಿ ನಾನಾದ್ರೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಗಣ್ಯಾತಿ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಕುಂತುನಾಥ್ ಮಹಿಳೆ ಸಂಘದ ಎಲ್ಲ ಸದಸ್ಯರಿರ್ಬೋದು, ನಮ್ಮ ಹಿರಿಯರು ವಿವಿಧ ಸಂಘಟನೆ ಮುಖಂಡರಿದ್ದಾರೆ, ನಮ್ಮ ತಾಲೂಕು ಅಧ್ಯಕ್ಷ ಯಶವಂತ್ ಅವರು ಇದ್ದಾರೆ. ಅದೇ ರೀತಿಯಲ್ಲಿ ತಾಲೂಕು ವರ್ತಕರ ಸಂಘ, ವಿಷ್ಣು ಸಮಾಜ, ಬೇರೆ ಬೇರೆ ವಿವಿಧ ಸಂಘಟನೆಗಳು, ಆತ್ಮೀಯ ಪತ್ರಕರ್ತ ಮಿತ್ರರು, ಅದೇ ರೀತಿಯಲ್ಲಿ ಪುರಸಭಾ ಸಿಬ್ಬಂದಿ ವರ್ಗದವರು ಕೂಡ ಉಪಸ್ಥಿತರಿದ್ದಾರೆ.
ನಿಜವಾಗ್ಲೂ ಕೂಡ.
ಪುರಸಭಾಧ್ಯಕ್ಷ ಜ್ಯೋತಿ ರಾಜ್ಕುಮಾರ್ ಮಾತನಾಡಿ, ಜೈನ್ ಸಮಾಜವು ನನ್ನನ್ನ ಮಗಳಂತೆ ಕಂಡಿದೆ. ಜೈನ್ ಪಂಥದ ಉಪವಾಸವು ಕೇವಲ ಆಹಾರದ ತ್ಯಾಗವಲ್ಲ, ಅದು ಮಾನವೀಯತೆ ಮತ್ತು ಶಾಂತಿಯ ಪ್ರತಿರೂಪ. ಶುದ್ಧ ಕುಡಿಯುವ ನೀರಿನ ಘಟಕದಿಂದ ಜನಸಾಮಾನ್ಯರಿಗೆ ಬಹಳ ಅನುಕೂಲವಾಗುತ್ತದೆ ಎಂದರು. ಕುಟುಂಬದಲ್ಲಿ ಎಸ್ಪಿ ಓಸ್ವಾಲ್ ಕುಟುಂಬದವರು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಪಿ ಓಸ್ವಾಲ್ ಕುಟುಂಬದವರನ್ನ ಸನ್ಮಾನಿಸಲಾಯಿತು.
ನನಗೆ ಜೈನ ಸಮುದಾಯದ ನಂಟು ತುಂಬಾ ಆತ್ಮೀಯ. ಯಾಕೆ ಅಂತ ಗೊತ್ತಿಲ್ಲ, ತುಂಬಾ ನನ್ನನ್ನ ಪ್ರೀತಿಯಿಂದ, ಆದರದಿಂದ ನನ್ನನ್ನು ನೋಡ್ಕೊಳ್ಳುವಂತ ಜೈನ ಸಮುದಾಯಕ್ಕೆ ನನ್ನ ನಮನಗಳು. ಯಾಕೆಂತ ಹೇಳಿದ್ರೆ, ನನ್ನ ಪ್ರತಿ ಯಶಸ್ಸಿನಲ್ಲೂ ನಿಮ್ಮ ಒಂದು ಅತ್ಯುತ್ತಮವಾದ ಕೊಡುಗೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ, ನಾನು ಇರೋದು ವಾರ್ಡ್ ನಂಬರ್ 5. ನನ್ನ ಒಂದು ಅಕ್ಕಪಕ್ಕದೆಲ್ಲ ನಾನು ಒಂದು ಕುಟುಂಬದಲ್ಲಿ ಈಗ ಒಂದು ಚಿಕ್ಕದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪ್ರಕಾಶ್ ಅವರಿದ್ದಾರೆ. ಅವ್ರ ಕುಟುಂಬ ನನಗೆ ಆತ್ಮೀಯ, ನನ್ನ ಮಗಳ ತರ ಟ್ರೀಟ್ ಮಾಡ್ತಾರೆ. ಅಷ್ಟು ಆತ್ಮೀಯತೆ. ಏನೇ ಮಾಡಿದ್ರು ಅವ್ರದ್ದೊಂದು ವಿಶೇಷ ತಿಂಡಿಗಳಿದೆ, ಕಾಕಡ ಅಂತೆ, ಮತ್ತೆ ಒಂದು ಸ್ವೀಟ್ ಇದೆ, ಅದೆಲ್ಲ ನನಗೆ ತುಂಬಾ ಇಷ್ಟ. ಅದನ್ನ ಕರೆದು ಅವ್ರಿಗೆ ನನಗೆ ಆತ್ಮೀಯವಾಗಿ ಕೊಡ್ತಾರೆ. ಅವ್ರನ್ನ ತುಂಬಾ ಇಷ್ಟಪಟ್ಟು ನನ್ನ ಮನೇಲಿ ಹೋಗಿ ಊಟ ಮಾಡ್ಕೊಂಡು ಬರ್ತೀನಿ. ಅವ್ರು ಮಾಡೋ ಚಪಾತಿ ನನ್ಗೆ ದೇವರಾಣೆ ಈಗಲೂ ಬರಲ್ಲ. ಯಾವ ನಮ್ಮ ಅದರ್ ಸಮಾಜ ಏನಿದೆ, ಅವರಿಗೆ ನೀವು ಮಾಡೋ ಚಪಾತಿ ನಮ್ಗೆ ಯಾರಿಗೂ ಬರಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ, ಆ ಪುಟ್ ಪುಟ್ಟ ಚಪಾತಿ ಅದನ್ನ ಕುತ್ಕೊಂಡು ಆ ಮಾವಿನ ಹಣ್ಣಿನ ರಸದ ಜೊತೆ ತಿಂತಾ ಇದ್ರೆ ಫ್ಲೇವರೇ ಚಂದ. ಹಂಗಾಗಿ ಅದನ್ನ ನಿಜವಾಗ್ಲೂ ಎಂಜಾಯ್ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದ ದಾನಿಗಳಾದ ಪ್ರವೀಣ್ ಜೈನ್, ರಥ್ ಜೈನ್, ಪುರಸಭಾ ಮುಖ್ಯಾಧಿಕಾರಿ ಮಹೇಶ್ವರಪ್ಪ, ಪುರಸಭಾ ಸದಸ್ಯರಾದ ವನಜಾಕ್ಷಿ, ವಿದ್ಯಾ, ಜೈನ್ ಸಮಾಜದ ಮುಖಂಡರುಗಳಾದ ಸಂತೋಷ್ ಜೈನ್, ವಿಜಯ್ ಕುಮಾರ್ ಜೈನ್, ದಿನೇಶ್ ಕುಮಾರ್ ಜೈನ್, ಮಂಗಳ್ ವಿನೋದ್, ಕಾಯಿ ಪ್ರವೀಣ್ ಮತ್ತಿತರರು ಹಾಜರಿದ್ದರು.